Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ತಾವರೆಕೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಿಶ್ವ ಮಾನವ ಹಕ್ಕುಗಳ ಸೇವಾ ಪ್ರತಿಷ್ಠಾನದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಮತ್ತು ಪೋಕ್ಸೋ ಕಾಯ್ದೆಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಚನ್ನಗಿರಿಯ ಜೆಎಂಎಫ್ಸಿ ನ್ಯಾಯಾಧೀಶರಾದ ಸಿದ್ದಲಿಂಗಯ್ಯ ಗಂಗಾಧರ್ ಮಠ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಸಾಂತ್ವನ ಕೇಂದ್ರದ ಕೌಟುಂಬಿಕ ಆಪ್ತಕ ಸಮಾಲೋಚಕರಾದ ನೇತ್ರಾವತಿ ಮಾತನಾಡಿದರು. ಹಾಗೆಯೇ ಈ ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಸೇವಾ ಪ್ರತಿಷ್ಠಾನದ ತಾಲೂಕು ಅಧ್ಯಕ್ಷ CR Nagendrappa, ಜಿಲ್ಲಾಧ್ಯಕ್ಷ ಮಂಜುನಾಥ್ KB ಹಾಗೂ ಜಿಲ್ಲಾ ಕಾರ್ಯದರ್ಶಿ KB Shailesh Patel, MD Ali, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸುಧಾಕರ್, ತಾಲೂಕು ಕಾರ್ಯಾಧ್ಯಕ್ಷ ಶಿವಕುಮಾರ್, ಮಹಿಳಾ ಘಟಕದ ಅಧ್ಯಕ್ಷ ಉಮಾ, ಸುರೇಶ್ ದೊಡ್ಡಬಾವಿ, ಲತಾ ಕೋಗಲೂರು, ಪುಷ್ಪ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿ.
ಈ ಎರಡು ವಿಷಯಗಳನ್ನು ಇಟ್ಕೊಂಡು ಇವತ್ತೊಂದು ಅತ್ಯುತ್ತಮ ಕಾರ್ಯಕ್ರಮ ತಮ್ಮ ಶಾಲೆಯಲ್ಲಿ ನಡೀತಾ ಇರೋದು ತುಂಬ ಸಂತಸ. ಈ ಮಾನವ ಹಕ್ಕುಗಳ ದಿನಾಚರಣೆ ಬಗ್ಗೆ ಹೇಳ್ತಾ ಹೋದರೆ ಮೋಸ್ಟ್ಲಿ ಅದಕ್ಕೆ ದಿನಗಟ್ಟಲೆ ಸಾಲಲಿಕ್ಕಿಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಮ್ಯಾಗ್ನಾ ಕಾರ್ಟಾ ಅಂತ ಹೇಳಿ ಕೇಳಿರ್ಬೋದು ತಾವುಗಳು. ಈ ಹಿಂದೆ ಮಾನವನಿಗೆ, ಮಾನವನನ್ನ, ಮನುಷ್ಯನನ್ನ ಮೃಗದ ರೀತಿಯಲ್ಲಿ ನೋಡುವಂತಹ ಒಂದು ಪ್ರವೃತ್ತಿ ಇತ್ತು. ಯಾವುದಾದ್ರೂ ಶಿಕ್ಷೆಗಳು ಯಾವ ರೀತಿ ಇದ್ವು ಅಂದರೆ, ಮನುಷ್ಯ ಯಾವ ರೀತಿ ಯಾವುದು ತಪ್ಪು ಮಾಡ್ತಾನೆ, ಅವನ ಅಂಗಗಳನ್ನು ಕಡಿದು ಹಾಕುವಂತಹ, ಅವನನ್ನು ಕೊಲೆ ಮಾಡುವಂತಹ ಈ ರೀತಿ ಎಲ್ಲ ಶಿಕ್ಷೆಗಳಿದ್ವು. ಆ ಶಿಕ್ಷೆಗಳು ಮುಂದುವರಿಯುತ್ತಾ ಈ ಲಿಂಗಭೇದ, ವರ್ಣಭೇದ, ಧರ್ಮಭೇದ, ಈ ರೀತಿ ಭೇದಗಳು ಪ್ರಾರಂಭವಾಗಿಬಿಟ್ಟು, ಈ ಭೇದಗಳು ಪ್ರಾರಂಭವಾದಾಗ ಮನುಷ್ಯನನ್ನ ನಾವು ಮನುಷ್ಯನನ್ನಾಗಿ ನೋಡಲಿಲ್ಲ. ಮನುಷ್ಯನನ್ನ ಅವನ ಬಣ್ಣ, ಧರ್ಮ, ವರ್ಣದ ಆಧಾರದ ಮೇಲೆ, ಅವನ ಕಸಬಿನ ಆಧಾರದ ಮೇಲೆ ನೋಡ್ತಾ ಬಂದ್ವಿ. ಆ ತಾರತಮ್ಯದಿಂದ ಮನುಷ್ಯರನ್ನ ನಾವು ಮನುಷ್ಯರಿಂದಲೇ ದೂರ ಮಾಡುವಂತಹ ಒಂದು ಕೆಟ್ಟ ಪದ್ಧತಿಯನ್ನು ಅನುಸರಿಸ್ತಾ ಬಂದ್ಬಿಟ್ವಿ. ಈ ಎಲ್ಲ ಪದ್ಧತಿಗಳನ್ನು ಹೋಗಲಾಡಿಸ್ಬೇಕು ಅನ್ನುವಂತಹ ಒಂದು ಮುಖ್ಯ ಉದ್ದೇಶ ಸ್ಟಾರ್ಟ್ ಆಗಿದ್ದು ಮೊದಲಿಗೆ ಅಮೇರಿಕಾದಲ್ಲಿ ಈ ಮ್ಯಾಗ್ನಾ ಕಾರ್ಟಾ ಚಳುವಳಿ ಅಂತ ಸ್ಟಾರ್ಟ್ ಆಯಿತು. ಅಲ್ಲಿಂದ ಶುರುವಾಗಿದ್ದು 1948ರಲ್ಲಿ ಈ ವಿಶ್ವಸಂಸ್ಥೆ ಮೊದಲ ಬಾರಿಗೆ ವಿಶ್ವ ಮಾನವ ಹಕ್ಕುಗಳ ಇಂಪಾರ್ಟೆನ್ಸ್ ಏನನ್ನುವಂಥದ್ದನ್ನು ಎಲ್ಲರಿಗೂ ತಿಳಿಸುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತು. ಅದನ್ನು ಅಂತಾರಾಷ್ಟ್ರೀಯ ದಿನವನ್ನಾಗಿ ಘೋಷಣೆ ಮಾಡಿದ ನಂತರ ಪ್ರತಿ ವರ್ಷ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ಈ ಮಾನವ ಹಕ್ಕುಗಳ ಬಗ್ಗೆ ಹೇಳ್ತಾ ಹೋದರೆ, ನಮ್ಮ ದೇಶದಲ್ಲಿ ಇವತ್ತಿಗೂ ಕೂಡ ಸರ್, ಎಲ್ಲ ಕೆಲವೊಂದಿಷ್ಟು ಪಾಠಗಳಲ್ಲಿ, ನಮ್ಮ ದೇಶದ ಕೆಲವೊಂದಿಷ್ಟು ಭಾಗಗಳಲ್ಲಿ ಈ ವರ್ಣಭೇದ, ಜಾತಿ ಭೇದ, ಧರ್ಮ ಭೇದ ಇವತ್ತಿಗೂ ಚಾಲ್ತಿಯಲ್ಲಿದೆ. ಇಂತಹ ಭೇದಗಳನ್ನು ನಾವು ಇವತ್ತಿನವರೆಗೂ, ಅಂದರೆ ಸುಮಾರು ಸ್ವಾತಂತ್ರ್ಯ ಸಿಕ್ಕು 75 ವರ್ಷಗಳು ಗತಿಸಿದ ನಂತರವೂ ಸಹ ನಾವು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೀವಿ ಅಂದರೆ ಅದು ದುರಂತ. ಈ ಎಲ್ಲ ಭೇದಗಳನ್ನು ಹೊಡೆದು ಹಾಕಬೇಕು.
ಇಲ್ಲಿ ಕೇಸ್ಗಳು ದಾಖಲಾಗ್ತಿದ್ದಾವೆ. ಏನಕ್ಕೆ ಆಗ್ತಾ ಇದ್ದಾವೆ ಅಂತ ಹೇಳಿದ್ರೆ, ನೀವು ಯಾರು ಕೂಡ ಮೊಬೈಲ್ಗಳನ್ನ ಯೂಸ್ ಮಾಡಲ್ಲ ಅಂತ ತಿಳ್ಕೊಂಡು ನಾನು.
ಎಲ್ರು ಕೂಡ ಮೊಬೈಲನ್ನ ಯೂಸ್ ಮಾಡಲ್ಲ ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತ ಅನ್ಕೊಂಡಿದೀವಿ. ಮಾಡ್ತಿದ್ದಾರೆ ಎಲ್ರು ಕೂಡ? ನೋಡಿ, ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತುಂಬಾ ಕೇಸಸ್ಗಳು ಒಂದು ಹುಡುಗಿ ಅಥವಾ ಹುಡುಗ ಮೊಬೈಲ್ಗಳಿಂದ ತುಂಬಾ ಹಾಳಾಗ್ತಾ ಇದ್ದಾರೆ. ಅದರಲ್ಲಿ ಒಳ್ಳೆ ವಿಚಾರಗಳು ಇರುತ್ತೆ, ಕೆಟ್ಟ ವಿಚಾರಗಳು ಇರುತ್ತೆ. ಆದ್ರೆ ನಮ್ಮ ವಿದ್ಯಾರ್ಥಿಗಳು ಜಾಸ್ತಿ ಕೆಟ್ಟ ವಿಚಾರಗಳು ತಗೋತಾ ಇದ್ದಾರೆ. 16 ವರ್ಷ ಆಗಿರೋದಿಲ್ಲ ಅಂತಹ ಮಗು ಇವತ್ತು ದಿನಗಳಲ್ಲಿ ಮದುವೆ ಆಗಿ ಹೋಗ್ತಾ ಇದೆ. ಕಾರಣ ಏನು? ಯಾರ ಕಾರಣ ಅದಕ್ಕೆ? ನಾವೇ ಕಾರಣ ಅಲ್ವಾ? ನಮಗೆ ಮದುವೆ ಅನ್ನೋ ಕಾನ್ಸೆಪ್ಟೇ ಗೊತ್ತಿರೋದಿಲ್ಲ ಅಂತ ಮಕ್ಕಳು ಹೋಗಿ ಮದುವೆ ಆಗ್ತಾ ಇದ್ದಾರೆ. ಆಗ ಅಂತ ಹುಡುಗನಿಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಿದ್ದಾಗ ನಾವು ಅವರ ಪೋಷಕರು, ತಂದೆ ತಾಯಿಯಂದ್ರು ಒಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ, ನನ್ನ ಮಗಳು ಮಿಸ್ ಆಗಿದ್ದಾಳೆ ಅಂತ. ಯಾವುದೇ ಕಾರಣಕ್ಕೂ ಈ 16, 18 ವರ್ಷದ ಮಕ್ಕಳನ್ನ ಮಿಸ್ ಆಗಿರೋದ್ರಿಂದ ಖಂಡಿತ ಪೊಲೀಸ್ ಠಾಣೆಯವರು ಅವ್ರನ್ನ ಹುಡುಕೇ ಹುಡುಕ್ತಾರೆ, ಸಿಗ್ತಾರೆ. ಸಿಕ್ಕಾಗ ಆ ಮಗುವಿಗೆ ಏನು ಸಮಸ್ಯೆ ಆಗೋದಿಲ್ಲ. ಬಟ್ ಕರ್ಕೊಂಡು ಹೋಗಿರ್ತಾರಲ್ಲ, ಆ ಹುಡುಗನಿಗೆ ಸಮಸ್ಯೆ ಆಗುತ್ತೆ. ಅವನಿಗೆ ಕೇಸ್ ಮಾಡ್ತಾರೆ, ನಾನ್ ಬೇಲಬಲ್ ಅರೆಸ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಇದರಲ್ಲಿ ರಾಜಿಗಳು ಇರೋದಿಲ್ಲ. ಹಾಗಾಗಿ ಈ ಮದುವೆ ಅನ್ನೋದನ್ನ 18 ವರ್ಷ ಆದ ಮೇಲೆ ಆ ಹೆಣ್ಣು ಮಕ್ಕಳಿಗೆ, ಹಾಗೆ 21 ವರ್ಷ ಆದ ಮೇಲೆ ಗಂಡು ಮಕ್ಕಳಿಗೆ ಮದುವೆ ಅನ್ನೋ ಕಾನ್ಸೆಪ್ಟ್, ಬಾಲ್ಯ ವಿವಾಹ ಅಂತ ನಿಮ್ಮಲ್ಲಿ ಕೂಡ ಆ ಪಾಠ ಇರ್ಬೋದಲ್ವಾ? ನಾವು ಯಾವ ವಯಸ್ಸಲ್ಲಿ ಮದುವೆ ಆಗಬೇಕು, ಯಾವ ವಯಸ್ಸಲ್ಲಿ ನಾವು ಮದುವೆ ಆಗಬಾರ್ದು, ಮದುವೆ ಆದ್ರೆ ಏನೆಲ್ಲ ಸಮಸ್ಯೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ಎಲ್ಲ ಮಾಹಿತಿ ಕೂಡ ಗೊತ್ತಿರುತ್ತೆ. ಮತ್ತು ನಾವೇನದನ್ನ ಉದ್ದೇಶವಾಗಿ ಹೇಳುವಂಥದ್ದೇನು ಬೇಡ. ಹಾಗೆ ಮಕ್ಕಳಿಗೆ ಅಷ್ಟೇ ಅಲ್ಲ, ಈಗಿನ ಮಹಿಳೆಯರು ಕೂಡ ಕೌಟುಂಬಿಕ ದೌರ್ಜನ್ಯಗಳು ತುಂಬಾನೇ ಆಗ್ತಾ ಇದೆ. ಈಗಿನ ದಿನಮಾನಗಳಲ್ಲಿ ಒಬ್ಬ ಮಹಿಳೆ ಮನೆಯಿಂದ ಹೊರಗೆ ಬಂದಾಗ ಅವಳು ಸೇಫ್ ಆಗಿ ಮನೆಗೆ ಹೋಗ್ತಾಳೆ ಅನ್ನೋದ್ರ ಬಗ್ಗೆ ನಮಗೆ ಭರವಸೆನೇ ಇಲ್ಲ. ಅಂತಹ ಸಮಸ್ಯೆಗಳು ನಾವೆಲ್ಲ ಮಹಿಳೆಯರು ಕೂಡ ಎದುರಿಸ್ತಾನೆ ಇದ್ದೀವಿ. ಅಂತಹ ಮಹಿಳೆಗೆ ಕುಟುಂಬದಲ್ಲೇ ದೌರ್ಜನ್ಯ ಆದ್ರೆ ಅವಳು ಎಲ್ಲಿಗೆ ಹೋಗ್ಬೇಕು, ಎಲ್ಲಿ ಹೇಳ್.